ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಜೋಳದ ರೊಟ್ಟಿ ಮಾಡೋಣ. ನೋಡಿ, ಒಂದು ಲೋಟದ 1¼ ಲೋಟ ನೀರಿಟ್ಟಿದ್ದೀನಿ ನಾನು. 1¼ ಲೋಟ ನೀರು ಹಾಕಿದ್ದೀನಿ, ಕಾಣಿಸ್ತಿತ್ತಲ್ವ? ಕಾಲು ಲೋಟ ಮೊದಲೇ ಇತ್ತು, ಕಾಲು ಗ್ಲಾಸು, ಮತ್ತು ಒಂದು ಗ್ಲಾಸ್ ಪೂರ್ತಿ ಹಾಕಿದ್ದೀನಿ. ಇದೇ ಗ್ಲಾಸಲ್ಲಿ ಮತ್ತೆ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸು, 1¼ ಗ್ಲಾಸ್ ನೀರಿಗೆ ಒಂದು ಗ್ಲಾಸು ನೀರು ತಗೊಂಡು ಇದು ಹಿಟ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಕಾಲು ಗ್ಲಾಸ್ ನೀರಿಗೆ ಒಂದು ಗ್ಲಾಸು ಹಿಟ್ಟು ತೊಗೊಂಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಕಾಣಿಸ್ತಿದೆ ಅಲ್ವಾ? ಇದೇ ಗ್ಲಾಸಲ್ಲಿ ಒಂದು ಕಾಲು, ಒಂದೂವರೆನೂ ಹಾಕಿಲ್ಲ ನಾನು, 1¼ ಗ್ಲಾಸು ನೀರು ಹಾಕಿದ್ದೀನಿ. ನೀರು ಕುದೀತಾ ಇದೆ ಇವಾಗ ನೋಡಿ, ಕುದಿಯೋಕೆ ಬಂತು, ಕುದೀತಾ ಇದೆ. ಇವಾಗ ನಾನು ಒಂಚೂರು ಉಪ್ಪು ಹಾಕಿದ್ದೀನಿ. ಇವಾಗ ನೀರು ಕುದೀತಾ ಇರ್ಬೇಕಾದ್ರೆ ಹಿಟ್ಟು ಹಾಕಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಡೋಣ. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಡೋಣ. ಕುದೀತಾ ಇತ್ತಲ್ವ, ಹಾಗಾಗಿ ಹಿಟ್ಟು ಹಾಕಿದ ತಕ್ಷಣ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಬೇಕು ಹೀಗೆ. ಹಾಗೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು ಹಿಟ್ಟನ್ನು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಒತ್ತಿ, ಆಲ್ ಅಂತ ಬರುತ್ತೆ, ಅದನ್ನ ಒತ್ತಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಮುದ್ದೆ ತಿರ್ಸ್ದಂಗೆ ನೋಡಿ, ಸಣ್ಣ ಉರಿ ಇದೆ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದರಲ್ಲಿ ನಾನು ಕರೆಕ್ಟಾಗಿ ಮಾಡಿದರೆ ಇಷ್ಟು ಹಿಟ್ಟಲ್ಲಿ 8 ರೊಟ್ಟಿ ಆಗುತ್ತೆ. ನಾನು ಸ್ವಲ್ಪ ದಪ್ಪ ದಪ್ಪನೇ ಮಾಡೋಣ, ಲೇಟ್ ಆಯಿತು ಅಂದ್ಕೊಂಡು 7 ರೊಟ್ಟಿ ಮಾಡಿದ್ದೀನಿ. ಈ ಥರ ಬೆಂದಿದೆ. ಇವಾಗ ಆಫ್ ಮಾಡ್ಕೊಂಡ್ಬಿಡೋಣ, ಸಾಕು, ಬೆಂದಿದೆ. ಚೆನ್ನಾಗಿ ಕಲಿಸ್ಕೊಂಡು ಆಫ್ ಮಾಡ್ಕೊಂಡ್ಬಿಡೋಣ. ಇವಾಗ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ನೋಡಿ, ಕಾಣ್ತಾ ಇದೆಯಲ್ವ, ಹಿಟ್ಟು ಬಿಟ್ಟು ಬರ್ತಾ ಇದೆ ಪಾತ್ರೆಯಿಂದ, ಕಾಣ್ತಾ ಇದೆ ಅಲ್ವಾ? ನೋಡಿ, ಈ ಥರ ಬೆಂದಿದೆ. ಇವಾಗ ಆಫ್ ಮಾಡ್ಕೊಂಡ್ಬಿಡೋಣ ನಾವು. ನೋಡಿ, ಈ ಥರ ಮುದ್ದೆ ಥರ ಸಿಗ್ತಾ ಇದೆ ಅಲ್ವಾ? ನೋಡಿ, ಇವಾಗ ನಾವು ಆಫ್ ಮಾಡ್ಕೊಂಡು ಒಂದು 10 ನಿಮಿಷ ಹಾಗೆ ಇಡೋಣ. ಇವಾಗ ಹಂಚಿಟ್ಕೊಂಡ್ಬಿಡೋಣ. ಹಂಚಿಟ್ಕೊಂಡು ಕಾಯ್ತಾ ಇರಲಿ ಅದ್ರ ಪಾಡಿಗೆ. ನಾವು ಅಷ್ಟೊತ್ತಿಗೆ ಇಲ್ಲಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಳ್ಳೋಣ. ನಾನು ಕಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ಕೆಳಗೆ ಕೂತ್ಕೊಂಡು ಮಾಡೋದಾದರೆ ಒಂದು ತಾಂಬಾಳ ಪರಾಟ ಅಂತಿದ್ದೀವಲ್ಲ, ಪರಾತ ಅಂತೀವಲ್ಲ, ಪರಾತಕ್ಕೆ ಹಾಕ್ಕೋಬೋದು. ನಾನು ಹಾಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡೆ. ಅಂದರೆ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು, ಒಂದು ಕಾಲು ಭಾಗದಷ್ಟು, ಕಾಲು ಭಾಗನೂ ಬೇಡ, ಒಂದು ರೊಟ್ಟಿಗೆ ಆಗೋಷ್ಟು ಹಿಟ್ಟನ್ನು, ಹುಡಿ ಹಿಟ್ಟನ್ನು ಹಾಕ್ಕೋಬೇಕು. ಬೇಯಿಸಿದ ಹಿಟ್ಟಿಗೆ ಹಾಕ್ಕೊಂಡು ಚುಚ್ಚೂರೇ ನೀರು ಕೈಯಲ್ಲಿ ಮುಟ್ಕೊತ ಸ್ವಲ್ಪ ಬಿಸಿ ಬಿಸಿ ಇರ್ಬೇಕಾದ್ರೆ ನಾದ್ಕೋಬೇಕು. ತಣ್ಣಗಾದರೆ ಬರಲ್ಲ ಇದು, ಸ್ವಲ್ಪ ಬಿಸಿ ಬಿಸಿ ಇರಬೇಕು. ಚೆನ್ನಾಗಿ ನಾದ್ಕೊತೀನಿ ಇವಾಗ ನಾನು. ನೋಡಿ, ಈ ಥರ ನಾದೀನಿ. ನೋಡಿ, ಈ ಥರ ಬಂದಿದೆ ಅಲ್ವಾ?
ನೋಡಿ, ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು ಈ ಥರ. ಎಲ್ಲೂ ಅಂಟ್ತಾ ಇಲ್ಲ ನೋಡಿ, ಇವಾಗ ಚೆನ್ನಾಗಿ ಹದ ಬಂದಿದೆ ಅಂತ ಅರ್ಥ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರು ಬೇಕಾದ್ರೂ ರೊಟ್ಟಿ ಮಾಡ್ಬೋದು. ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಬರ್ದೇ ಇದ್ದವರು ಜೋಳದ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಶುಗರ್ನವರಿಗೆಲ್ಲ, BP ಅವರಿಗೆಲ್ಲ ಜೋಳ ತಿನ್ನಬೇಕಲ್ವ, ಜೋಳ ಒಳ್ಳೆಯದು. ಹಾಗಾಗಿ ಬಾಳಂತಿಯರಿಗೂ ಜೋಳ ಕೊಡ್ಬೇಕು, ಜೋಳದ ರೊಟ್ಟಿ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ಒಂದು 7 ರೊಟ್ಟಿ ಆಯಿತು, ಹಿಟ್ಟಾಯಿತು. ಈ ಥರ ಉಂಡೆ ಕಟ್ಟಿ ಇಟ್ಕೊಂಡ್ಬಿಡ್ತೀನಿ ನಾನು ಫಸ್ಟು ಎಲ್ಲದನ್ನು. ಯಾವಾಗಲೂ ಹೀಗೆ ನಾನು ಡೈಲಿ ಮಾಡ್ತೀನಲ್ಲ, 2 ದಿನಕ್ಕೆ 3 ದಿನಕ್ಕೆ, ಹಾಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಜೋಳದ ರೊಟ್ಟಿ ನಮಗೆ ಮಾಡ್ಲಿಕ್ಕೆ ಬರಲ್ಲ ಅನ್ನೋರಿಗೆ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅನ್ನೋದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಒಣ ಹಿಟ್ಟು ಇಟ್ಕೊಂಡು ಚಪಾತಿ ಥರ ಈ ಥರ ಉಂಡೆನ ಮಾಡಿಕೊಂಡು ಚಪಾತಿ ಥರನೇ ಹಿಂದೆ ಮುಂದೆ ಎರಡು ಕಡೆ ಹಿಟ್ಟನ್ನು ನೆನೆಸ್ಕೊಂಡು ಲಟ್ಸೋದು ಇವಾಗ. ನೋಡಿ ನೋಡಿ, ಇದಕ್ಕೆ ಪ್ಲಾಸ್ಟಿಕ್ ಸುತ್ತಿದ್ದೀನಿ ನಾನು. ಒಂದು ಪ್ಲಾಸ್ಟಿಕ್ ಕವರ್ ಬರ್ತಾವಲ್ವಾ, ಆ ಪ್ಲಾಸ್ಟಿಕ್ಕನ್ನು ಕಟ್ ಮಾಡಿಬಿಟ್ಟು ಉದ್ದಕ್ಕೆ ನೀಟಾಗಿ ಸುತ್ತಕೊಂಡು ಆ ಕಡೆ ಈ ಕಡೆ ಪ್ಲಾಸ್ಟರ್ ಹಾಕಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ನಿಲ್ಲುತ್ತೆ, ನೋಡಿ ಎಷ್ಟು ಚೆನ್ನಾಗಿ ಲಟ್ಸೋಕೆ ಬರುತ್ತೆ ನೋಡಿ. ಒಂಚೂರು ಹಿಟ್ಟು ಅಂಟ್ತಾ ಇಲ್ಲ, ಹಿಟ್ಟು ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗಾಗಲೇ 2 ರೊಟ್ಟಿ ಮಾಡಾಯಿತು, ಪಟ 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 ಅಂತ. ನೋಡಿ ಈ ಥರ ಹಿಟ್ಟು ಬೇಕಾದ್ರೆ ಅಡಿಗೆ ಹಾಕ್ಕೋಬೋದು ಮತ್ತೆ ಮತ್ತೆ. ಯಾರಿಗೆಲ್ಲ ಜೋಳದ ರೊಟ್ಟಿ ಇಷ್ಟ ನಂತರ ಕಮೆಂಟ್ ಮಾಡಿ ನನಗೆ, ನೋಡೋಣ. ಜೋಳದ ರೊಟ್ಟಿ ಯಾರೆಲ್ಲ ಮಾಡ್ತೀರಾ? ಪ್ರೀತಿ ಇದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ. ಪ್ರೀತಿ ಇದ್ದರೆ ಕಮೆಂಟ್ ಮಾಡಿ. ಯಾಕೆ ಹಂಗಂತೀರಾ ಅಂತಿದ್ದೀರಾ? ಸುಮ್ಮನೆ ನೋಡಿ, ಎಲ್ಲ ಲಟ್ಸಾಯಿತು. ಆ ಕಡೆ ಆ ಕಡೆ ಈ ಕಡೆ ಎಲ್ಲೂ ಒಂಚೂರು ಒಡೆಯೋದು ಕೂಡ ಒಡೆಯೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಇವಾಗ ಹಂಚು ಕಾದಿದೆ, ಎತ್ಬಿಟ್ಟು ಹಾಕೋಣ ರೊಟ್ಟಿನ. ಸಾಕು, ತೆಳುವಾಯಿತು. ತೆಳುವಾಗಿ ಲಟ್ಸಿದ್ದೀನಿ, ಚಪಾತಿಗಿಂತ ತೆಳು ಬಂದಿದೆ. ಹಂಚಿ ಹಾಕ್ಕೊಳ್ಳೋಣ. ನೋಡಿ, ಈಗ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿರಬೇಕು, ಬಟ್ಟೆ ಇಟ್ಕೊಂಡಿರಬೇಕು. ಕಲ್ಲರ್ ಬೇಡ ಅಂತ ಬಟ್ಟೆ ಬೇಡ, ವೈಟ್ ಬಟ್ಟೆನೇ ಒಳ್ಳೆಯದು. ಇದಕ್ಕಂತಲೇ ತರಿಸಿಟ್ಕೊಂಡಿದ್ದು ನಾನು ಬಟ್ಟೆನ. ಅದು ನೀರು ಅದ್ಕೊಂಡು ಫುಲ್ಲು ತ್ಯಾವ ಮಾಡಬೇಕು. ಅಂದರೆ ನೀರನ್ನು ಮೇಲ್ಗಡೆ ನೀರು ಹಚ್ಚಬೇಕು. ಉಲ್ಟ ಹಾಕಿರ್ತೀವಲ್ಲ, ಆ ಹಿಂಭಾಗ ಹಿಟ್ಟು ಹಾಕಿ ಸುಟ್ಟಿದ್ದಿರುತ್ತಲ್ವ ನೀರು, ಅದಕ್ಕೆ ಇದು ಹಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ನೀರು ಹಾಕಿ ಸ್ವಲ್ಪ ನೋಡಿ ಇವಾಗ ಬೆಂದು ಒಂದು ಸೈಡ್ ಬೆಂದಿದೆ, ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಡೋಣ.
ಅಷ್ಟೊತ್ತಿಗೆ ಇನ್ನೊಂದು ರೊಟ್ಟಿಗೆ ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ಳೋದು, ಅದು ಬೇಯೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ಆಗಿಬಿಡುತ್ತೆ. ಪಟ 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 10 ನಿಮಿಷದವರೆಗೆ 10 ರೊಟ್ಟಿ ಹೊಡಿಬೋದು ನೋಡಿ. ಇವಾಗ ನಾನು ಅದು ನೋಡಿ ಇದು ಚೆನ್ನಾಗಿ ಕಾದೇ ಇರಲಿಲ್ಲ, ಆಗಲೇ ತೆಗೆದುಬಿಟ್ಟೆ ಅಲ್ಲ, ಅಂಟ್ಕೊಂಡ್ಬಿಟ್ಟಿದೆ ಆ ಕಡೆ ಬಿಟ್ಟು ಅಂಟ್ಕೊಂಡ್ಬಿಟ್ಟಿತ್ತು. ಈಗ ಜೋಡಿಸಿ ಪ್ಯಾಚ್ ಮಾಡಿಬಿಟ್ಟೆ. ಹೇಗೆ ನಾನು ಅಲ್ವಾ, ಅಡುಗೆ ಹಾಳು ಮಾಡ್ತೀವಲ್ಲ, ಹಾಳು ಮಾಡಿದ ಮೇಲೆ ಸರಿ ಮಾಡಲಿಕ್ಕೆ ಬರಬೇಕು, ಆನೆ ಹಾಕಿರ್ಬೇಕು. ಹಾಳು ಮಾಡಿದ್ದೀನಿ ನಾನು, ಅದಕ್ಕೆ ಸರಿ ಮಾಡಿದ್ದೀನಿ ನೋಡಿ ಹೇಗೆ ಅಂತ. ಈ ಕಡೆ ಬೇಯ್ತಾ ಇದೆ, ಈ ಕಡೆ ಇನ್ನೊಂದು ಲಟ್ಸ್ತಾ ಇದ್ದೀನಿ ನಾನು, ಲಟ್ಸ್ಕೊತೀನಿ. ಯಾರು ಸ್ಕಿಪ್ ಮಾಡಿ ನೋಡಬೇಡಿ, ನೀಟಾಗಿ ನೋಡ್ಕೊಳ್ಳಿ. ಎಂಥವ್ರು ಕೂಡ ಹಿಟ್ಟು ಅಂಗಡಿಯಲ್ಲಿ ಸಿಗುತ್ತೆ ಅಥವಾ ಜೋಳ ಸಿಗುತ್ತೆ, ಜೋಳ ತೊಗೊಂಬಂದ್ಕೊಂಡು ಹಿಟ್ಟು ಮಾಡಿಕೊಂಡು ಮಾಡ್ಬೋದು. ಮತ್ತೊಂದು ಮಾಡಿದ್ದೀನಿ. ಹೀಗೆ ಎಲ್ಲದಕ್ಕೂ ಅಷ್ಟೇ, ಉಲ್ಟಾ ಹಾಕ್ತೀವಲ್ಲ, ಉಲ್ಟಾ ಹಾಕಿದವಾಗ ಅದರಲ್ಲಿ ಹಿಟ್ಟಿರುತ್ತೆ, ಅದಕ್ಕೆ ಈ ಥರ ನೀರು ಹಚ್ಚಿಬಿಟ್ರೆ ಗೊತ್ತೇ ಆಗಲ್ಲ. ಮತ್ತು ಇದಕ್ಕೆ ನಾನು ಕೈಯಲ್ಲೇ ಮಗ್ಚಾಕೋದು ರೊಟ್ಟಿನ. ನಮ್ಮ ಅಕ್ಕಿ ರೊಟ್ಟಿಗೆಲ್ಲ ಬೇಕಲ್ಲ, ಆ ಥರ ಇದು ಬೇಕು ಅಂತೇನಿಲ್ಲ, ಏನು ಮರ್ಚ ಕಡ್ಡಿ ಬೇಡ, ಕೈಯಲ್ಲೇ ಮಗ್ಚಾಕೋಬೋದು. ನೋಡಿ ಬೆಂದಿದೆ, ಇವಾಗ ತೆಗಿಯೋಣ, ಉಲ್ಟ ಹಾಕೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಈ ಥರ ಹಾಕಿಬಿಟ್ಟು ಸುತ್ತ ಮಧ್ಯೆ ಬೆಂದಿರುತ್ತೆ, ಸುತ್ತ ಬೆಂದಿರಲ್ಲಲ್ವ, ಅವಾಗ ಸುತ್ತ ಹಾಕಿ ಕೈಯಲ್ಲಿ ಹಿಂಗೆ ಅಂದರೆ ಉಬ್ತಾ ಬರುತ್ತೆ ನೋಡಿ, ಹೇಗೆ ಉಬ್ಬುತ್ತಂತ. ಸೈಡಿಗೆಲ್ಲ ಉಬ್ಕೊಂಬರುತ್ತೆ, ಕಾಣಿಸ್ತಾ ಇದೆ ಅಲ್ವಾ ನೋಡಿ, ಉಬ್ಕೊಂಬರ್ತಾ ಇದೆ. ಹೀಗೆ ಸುತ್ತ ಆ ಕಡೆ ಈ ಕಡೆ ಎಲ್ಲ ಸೈಡಿಗೆ ಏನಾದ್ರು ಬೆಂದಿಲ್ಲ ಅಂದರೆ ಬೇಯಿಸ್ಬೇಕು ನೋಡಿ. ಆಯಿತು, ಬನ್ನಿ ತಿಂಡಿ ತಿನ್ನೋಣ, ರೊಟ್ಟಿ ತಿನ್ನೋಣ. ಬಾಯ್ ಬಾಯ್. ವಿಡಿಯೋ ಇಷ್ಟು ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ ಇಷ್ಟು ಸ್ಮೂತಾಗಿ ಬಂದಿದೆ ನೋಡಿ, ಒಂದು ಕೈಯಲ್ಲಿ ಹಿಡಿಬೋದು, ನೋಡಿ ಕಾಣ್ತಿದೆ ಅಲ್ವಾ? ನೋಡಿ ಒಂದು ಮುದ್ದೆ ಆಗ್ತಾ ಇದೆ. ಬಿಡಿಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹರಿದು ಗಿರ್ದು ಏನೂ ಹೋಗಲಿಲ್ಲ. ಏನು ದೊಡ್ಡ ಕೆಲಸನೇ ಇಲ್ಲ ಜೋಳದ ರೊಟ್ಟಿ ಮಾಡೋದು. ಏನಪ್ಪ ಅಂದರೆ ಇನ್ನೂ ತೆಳು ಮಾಡ್ಬೋದು, ನನಗೆ ಟೈಮ್ ಇರಲಿಲ್ಲ, ಸ್ವಲ್ಪ ದಪ್ಪ ಆಗಿದೆ. ಇನ್ನೂ ತೆಳು ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಇಷ್ಟು ಇದೇ ಥರ ಹಿಟ್ಟು ಇನ್ನೂ ನಿಧಾನಕ್ಕೆ ಲಟ್ಸ್ಕೊತ ಹೋದರೆ ಆಯ್ತು ಅಷ್ಟೇ, ಏನಿಲ್ಲ. ಇನ್ನೂ ಸ್ವಲ್ಪ ಹಿಟ್ಟು ಕಡಿಮೆ ತೊಗೋಬೇಕಿತ್ತು, ನಾನು ಜಾಸ್ತಿ ತೊಗೊಂಡ್ಬಿಟ್ಟೆ. ಓಕೆ, ಬಾಯ್ ಬಾಯ್. ಬನ್ನಿ ರೊಟ್ಟಿ ತಿನ್ನೋಣ, ರೊಟ್ಟಿ ಜೊತೆ ಪಲ್ಯ ಇದೆ. ಬಾಯ್ ಬಾಯ್. ಕಾಣಿಸ್ತಿದೆ ನೋಡಿದ್ರಾ? ಯಾವ ದೊಡ್ಡ ಮಹಾ ಗರಂದಾರಿ ಕಾರ್ಯನೂ ಇಲ್ಲ.